ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಮೂಢನಾಗಿರಬೇಡ. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 24ರಿಂದ 27 ವಚನಗಳು. ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿವಾರವು ಬಂಡೆಯ ಮೇಲಿದ್ದರಿಂದ ಅದು ಬೀಳಲಿಲ್ಲ. ಆದರೆ ಈ ನನ್ನ ಮಾತುಗಳನ್ನು ಕೇಳಿಯೂ ಅವುಗಳಂತೆ ನಡೆಯದೆ ಪ್ರತಿಯೊಬ್ಬನು ಉಸುಬಿನ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನು ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಹೊಡೆಯಿತು, ಆಗ ಅದು ಧಡಮನೆ ಕಡ್ಕೊಂಡು ಬಿತ್ತು. ನೋಡ್ರಿ, ಈಗ ಓದಿದಂಥ ವಾಕ್ಯ ಭಾಗದಲ್ಲಿ ವಾಕ್ಯವನ್ನು ಕೇಳಿಸಿಕೊಂಡು ಅದರ ಪ್ರಕಾರ ನಡೆಯುವವರು, ವಾಕ್ಯವನ್ನು ಕೇಳಿಸಿಕೊಂಡು ಅದರ ಪ್ರಕಾರ ನಡೆಯದೇ ಇರುವವರಿಗೆ ಏನು ಸಂಭವಿಸಿತು? ವಾಕ್ಯವನ್ನು ಕೇಳಿಕೊಂಡು ಅದರ ಪ್ರಕಾರ ನಡೆದರೆ ಅವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿದ ಹಾಗಂತೆ. ನಮ್ಮ ಜೀವಿತದಲ್ಲಿ ಉಸುಬಿನ ಮೇಲೆ ಮನೆಯನ್ನು ಕಟ್ಟಬಾರದ್ರಿ. ಉಸುಬಿನ ಮೇಲೆ ಮನೆಯನ್ನು ಕಟ್ಟುವವರನ್ನು ಮೂಢ ಎಂಬುದಾಗಿ ಹೇಳಬಹುದು. ನೋಡ್ರಿ, ನಮ್ಮ ಜೀವಿತದಲ್ಲಿ ಯಾವಾಗಲೂ ಜ್ಞಾನವುಳ್ಳವರಾಗಿ ದೇವರು ಬಯಸುವ ಹಾಗೆ ನಮ್ಮ ಜೀವಿತವನ್ನು ಜೀವಿಸಬೇಕು. ನಾವು 21ನೇ ಶತಮಾನದಲ್ಲಿ ಇದ್ದರೂ ಕೂಡ ಇನ್ನೂ ಅನೇಕ ನಮ್ಮ ಜೀವಿತದಲ್ಲಿ ಸಂಪ್ರದಾಯದ ಮೂಲಕ ಬಂದಂಥ ಅನೇಕ ಮೂಢ ನಂಬಿಕೆಗಳನ್ನು, ಆಚಾರ ವಿಚಾರಗಳನ್ನು ದೇವ ಮಕ್ಕಳು ಎನಿಸಿಕೊಳ್ಳುವಂಥ, ಸ್ತೋತ್ರ, ದೇವ ಭಕ್ತರು ಅನುಸರಿಸುವಂಥದ್ದು ವಿಪರ್ಯಾಸದ ಸಂಗತಿ. ದೇವಾಲಯಕ್ಕೆ ಒಬ್ಬ ಕುರುಡ ಹೋದ. ಆ ಕುರುಡನನ್ನ ಒಬ್ಬ ಭಕ್ತ ಕೇಳಿದ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯ, ನಿನಗೆ ಕಣ್ಣು ಕಾಣುವುದಿಲ್ಲವಲ್ಲ, ನೀನು ದೇವರನ್ನು ನೋಡಲು ಸಾಧ್ಯನಾ? ಆಗ ಕುರುಡ ಹೇಳಿದ, ಸ್ವಾಮಿ, ನಾನು ದೇವರನ್ನ ನೋಡಲಿಕ್ಕೆ ಸಾಧ್ಯವಿಲ್ಲ ನಿಜ, ಆದರೆ ದೇವರು ನನ್ನನ್ನು ನೋಡ್ತಾನೆ ಎಂಬಂಥ ಒಂದು ನಂಬಿಕೆ ಇದೆ, ಅದಕ್ಕಾಗಿ ನಾನು ಬಂದಿದ್ದೇನೆ. ಆಗ ಈ ಕುರುಡನು ಆ ಭಕ್ತನನ್ನು ಕೇಳಿದ, ಸರ್, ನಿಮಗೆ ಕಣ್ಣು ಕಾಣುತ್ತದಾ? ಹೌದು, ನನಗೆ ಕಣ್ಣು ಕಾಣುತ್ತದೆ. ಹಾಗಾದರೆ ನೀವು ದೇವರನ್ನ ನೋಡಿದ್ದೀರಾ? ಆಗ ಅವನು ಹೇಳಿದ, ಇಲ್ಲ, ನಾನು ದೇವರನ್ನ ನೋಡಿಲ್ಲ. ಆಗ ಕುರುಡ ಕೇಳಿದ, ಹಾಗಾದರೆ ನೀವ್ಯಾಕೆ ದೇವಾಲಯಕ್ಕೆ ಬರುತ್ತಾ ಇದ್ದೀರಾ? ನೋಡ್ರಿ, ಇವತ್ತು ಕೂಡ ಅನೇಕ ದೇವ ಮಕ್ಕಳು ಕುರುಡನಂತೆ ನಂಬಿಕೆ ಇಲ್ಲ, ಆದರೆ ಕುರುಡು ನಂಬಿಕೆ ಅಂತ ಹೇಳ್ತಾರೆ ನೋಡ್ರಿ, ಆ ವಿಧದಲ್ಲಿ ಅನೇಕ ಜನರು ಜೀವಿಸುತ್ತಾ ಇದ್ದಾರೆ. ನಾನು ನಿಮ್ಮೊಟ್ಟಿಗೆ ಒಂದು ಚಿಕ್ಕ ಉದಾಹರಣೆಯನ್ನು ಹಂಚಿಕೊಳ್ಳುತ್ತೇನೆ. ಒಬ್ಬ ಕ್ರೈಸ್ತ ಸಹೋದರನು ಸಮುದ್ರದ ತೀರದ ಪ್ರದೇಶದಲ್ಲಿ ವಾಸವಾಗಿದ್ದ. ಆ ಸಮಯದಲ್ಲಿ ಭಯಂಕರ ಜೋರು ಮಳೆ ರೀ, ಪ್ರವಾಹ ಬಂತು, ಮಳೆ ಬರಲಿಕ್ಕೆ ಆರಂಭಿಸ್ತು, ಮಳೆ ನೀರೆಲ್ಲ ತುಂಬಿಕೊಳ್ತು. ಅದು ತಗ್ಗು ಪ್ರದೇಶವಾದದ್ದರಿಂದ ಅಲ್ಲಿಂದ ಎಲ್ಲ ಜನರು ಬೇಗನೆ ಖಾಲಿ ಮಾಡಬೇಕೆಂಬುದಾಗಿ ಸರ್ಕಾರದಿಂದ ಒಂದು ಎಚ್ಚರಿಕೆಯ ಸಂದೇಶವನ್ನು ರವಾನಿಸಲಾಯಿತು. ಆದರೆ ಆ ಒಂದು ತಗ್ಗಿನ ಪ್ರದೇಶದಲ್ಲಿ ಒಬ್ಬ ಕ್ರೈಸ್ತ ಸಹೋದರ ಇದ್ದ. ಅವನು ಈ ಸುದ್ದಿಯನ್ನು ಅಲಕ್ಷ್ಯ ಮಾಡಿ ಅವನು ಹೇಳ್ದ, ನನ್ನ ದೇವರಿದ್ದಾರೆ, ನನ್ನ ದೇವರು ಕಾಪಾಡ್ತಾರೆ ಎಂಬುದಾಗಿ ಅವನು ಮನೆಯ ಒಳಗಡೆನೇ ಪ್ರೇಯರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದ. ಆ ಮಳೆ ನೀರು ಮನೆಯೊಳಗೆ ಬರುವಾಗ ಮೆಲ್ಲಗೆ ಅವನು ಓ ಸ್ತೋತ್ರ ಮನೆಯ ಮೇಲ್ಗಡೆ ಹೋಗಿ ಅವನು ಪ್ರೇಯರ್ ಮಾಡಲಿಕ್ಕೆ ಆರಂಭಿಸಿದ. ಆಗ ಜನಕ್ಕೆ ಗೊತ್ತಾಯಿತು, ಸರ್ಕಾರಕ್ಕೆ ಗೊತ್ತಾಯ್ತು ಇವರು ಅಪಾಯದಲ್ಲಿ ಇದ್ದಾರೆ ಎಂಬುದಾಗಿ. ಕೆಲವ್ರನ್ನ ಕಳಿಸ್ತಾರೆ ನೋಡ್ರಿ ಪ್ರವಾಹದ ಸಮಯದಲ್ಲಿ. ಆ ಸಂದರ್ಭದಲ್ಲಿ ಬನ್ನಿ ಬನ್ನಿ ನಿಮ್ಮನ್ನು ನಾವು ಕಾಪಾಡ್ತೇವೆ ಎಂಬುದಾಗಿ ಹೇಳಿದಾಗ, ಇಲ್ಲ ಇಲ್ಲ, ನನ್ನ ದೇವರಿದ್ದಾರೆ, ನನ್ನ ದೇವರು ಕಾಪಾಡ್ತಾರೆ ಎಂಬುದಾಗಿ ಹಾಗೆಯೇ ಮಹಡಿ ಮೇಲೆ ನಿಂತ್ಕೊಂಡ. ನೀರು ಇನ್ನೂ ಜಾಸ್ತಿ ಆಯ್ತ್ರಿ. ಈಗ ಏನು ಮಾಡೋದು ಗೊತ್ತಾಗಲಿಲ್ಲ. ಅವನ ಮನೆಗಿಂತ ಸ್ವಲ್ಪ ಹೈಟು ಮರ ಐತ್ರಿ, ಆ ಮರವನ್ನು ಹತ್ತಿಸಿದ. ಆಗಲೂ ಕೂಡ ಕಾಪಾಡುವಂಥ ಜನರು ಬಂದು ಹೇಳ್ತಾ ಇದ್ದಾರೆ, ಏ ಬನ್ರಪ್ಪ ನಿನ್ನ ಕಾಪಾಡ್ತಾನೆ. ಅವನು ಹೇಳ್ದೆ, ಇಲ್ಲ ಇಲ್ಲ, ನಾನು ಪ್ರೇಯರ್ ಮಾಡ್ತಾನೆ, ನನ್ನ ದೇವರು ಕಾಪಾಡ್ತಾನೆ. ನಂತರ ಅವನಿಗೆ ಕಾಪಾಡಲಿಕ್ಕೆ ಅಲ್ಲಿ ಯಾರು ಬರಲಿಕ್ಕೆ ಆಪ್ಷನೇ ಇಲ್ಲರಿ. ನಂತರ ಹೆಲಿಕಾಪ್ಟರ್ಲಿ ಕೂಡ ಕೆಲವರು ಸಹಾಯ ಮಾಡೋರು ಬಂದು ಅವ್ರು ಕೇಳಿದ್ರು, ಸಿಬ್ಬಂದಿಗಳು ಬೇಗ ಬಂದು ಈ ಹಗ್ಗವನ್ನು ಹಿಡ್ಕೊಳ್ರಿ, ನಾವು ನಿಮ್ಮನ್ನು ರಕ್ಷಿಸ್ತೇವೆ, ನೀವು ಜೀವ ಉಳಿಸ್ಕೋಬೋದು. ಇಲ್ಲ ಇಲ್ಲ, ನನ್ನ ದೇವರು ನನ್ನನ್ನು ಕಾಪಾಡ್ತಾನೆ, ನಿಮ್ಮ ಸಹಾಯ ನನಗೆ ಬೇಡ. ನಂತರ ಏನಾಯ್ತು ಅಂತ ಹೇಳಿದ್ರೆ, ನೀರು ಆ ಮರದ ಮೇಲವರೆಗೂ ಬಂದು ಕೂಡ ಅವನು ನೀರಿನಲ್ಲಿ ಮುಳುಗಿ ಸತ್ತು ಹೋಗ್ಬಿಟ್ಟನ್ರಿ. ಸತ್ತು ಹೋದ ಮೇಲೆ ಪರಲೋಕಕ್ಕೆ ನೇರವಾಗಿ ಹೋದ. ಇವನಿಗೆ ದೇವ್ರ ಮೇಲೆ ಭಯಂಕರ ಕೋಪ ರೀ. ದೇವರೇ ಯಾಕೆ ನನ್ನನ್ನು ಕೈ ಬಿಟ್ರಿ, ದೇವರೇ ನಾನು ಇಷ್ಟೆಲ್ಲ ಪ್ರೇಯರ್ ಮಾಡಿದೆ, ನಿಮ್ಮನ್ನು ನಂಬಿದೆ, ನನ್ನ ಪ್ರಾರ್ಥನೆಗೆ ನೀವು ಉತ್ತರ ಕೊಡಲೇ ಇಲ್ವಲ್ಲ. ಆಗ ದೇವರು ಹೇಳಿದ್ರಂತೆ, ಅಪ್ಪ ನಾನು ಅನೇಕ ಸಾರಿ ನಿನ್ನನ್ನು ಸಂರಕ್ಷಿಸುವುದಕ್ಕಾಗಿ ರಕ್ಷಿಸುವುದಕ್ಕಾಗಿ ಅನೇಕರನ್ನ ಕಳಿಸ್ಕೊಟ್ಟೆ, ದೋಣಿಯನ್ನು ಕಳಿಸ್ಕೊಟ್ಟೆ, ಹೆಲಿಕಾಪ್ಟರ್ ಕಳಿಸಿಕೊಟ್ಟೆ, ಸಿಬ್ಬಂದಿಗಳನ್ನು ಕಳಿಸಿಕೊಟ್ಟೆ, ಆದರೆ ನೀನು ಯಾವುದಕ್ಕೂ ಕಿವಿಗೊಡಲಿಲ್ಲ. ಆದ್ದರಿಂದ ನೀನು ಮರಣ ಹೊಂದಿ ಈಗ ಈ ಪರಲೋಕಕ್ಕೆ ಬಂದಿದ್ದೀಯಾ. ಕೆಲವರು ಹಾಗೇ ರೀ, ಅವ್ರ ನಂಬಿಕೆ ಹೆಂಗಿದೆ ಅಂತ ಹೇಳಿದ್ರೆ ಈ ಮೂಢ ನಂಬಿಕೆ ಥರ. ದೇವರು ನಮ್ಮನ್ನು ಕಾಪಾಡ್ತಾರೆ, ದೇವರು ನಮಗೆ ಬುದ್ಧಿ ಕೊಟ್ಟಿದ್ದಾರೆ, ಆದರೂ ಕೂಡ ಕೆಲವು ಸಾರಿ ಆ ಸಂಪ್ರದಾಯವನ್ನು ಹಿಡಿದು ಅವ್ರು ಏನು ಮಾಡ್ತಾರೆ ಅವರಿಗೆ ಅರ್ಥವಾಗುವುದಿಲ್ಲ. ಆದರೆ ದೇವರು ನಮ್ಮ ಜೀವನದಲ್ಲೇ ಓ ಸ್ತೋತ್ರ ಅನೇಕ ಅದ್ಭುತಗಳನ್ನು ಮಾಡ್ತಾರೆ ನೋಡ್ರಿ. ಇನ್ನು ಈಗೆಲ್ಲ ಸಂಗತಿಗಳು ಬದಲಾಗಿದೆ. ದೇವರು ಕೆಲವರು ಮೆಡಿಸನ್ ತೆಗೆದುಕೊಳ್ಳೋದಿಲ್ಲ, ಅಯ್ಯೋ ಪಾಸ್ಟರ್ ಅದೆಲ್ಲ ತಗೋಬಾರ್ದಲ್ಲ ಪಾಸ್ಟರ್, ಕೆಲವರು ವೈದ್ಯರ ಬಳಿ ಹೋಗೋದಿಲ್ಲ. ಆದರೆ ಸ್ಥಿತಿಗತಿಗಳು ಬದಲಾಗಿದೆ. ಮೆಡಿಸನನ್ನು ದೇವರೇ ಉಂಟು ಮಾಡಿದ್ದು, ವೈದ್ಯರನ್ನು ಕೂಡ ದೇವರೇ ಪ್ರಿಪೇರ್ ಮಾಡಿದ್ದಾರೆ, ತಯಾರು ಮಾಡಿದ್ದಾರೆ. ಆದ್ದರಿಂದ ಮೂಢ ನಂಬಿಕೆಯಲ್ಲಿ ಇರೋದು ಬೇಡ. ನಮಗೆ ನಂಬಿಕೆ ಇರಲಿ, ಮೂಢ ನಂಬಿಕೆಯಲ್ಲಿ ಇರುವುದು ಬೇಡ. ದೇವರ ವಾಕ್ಯವನ್ನು ಕೇಳಿ, ಓ ಸ್ತೋತ್ರ, ಬಂಡೆಯ ಮೇಲೆ ಮನೆಯನ್ನು ಹೇಗೆ ಕಟ್ತಾರೋ ಆ ವಿಧದಲ್ಲಿ ಕಟ್ಟಿ ನಮ್ಮ ಜೀವಿತವನ್ನು ನಾವು ಸ್ತೋತ್ರ ಜೀವಿಸೋಣ. ದೇವರು ತಾನೇ ಈ ದಿನ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಿಮಗಾಗಿ ನಾನು ಪ್ರಾರ್ಥಿಸ್ತೇನೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಎಸಪ್ಪ, ಹೇಗೆ ಅಪ್ಪ ನಿಮ್ಮ ಮಾತುಗಳನ್ನು ಕೇಳಿ ಬಂಡೆಯ ಮೇಲೆ ಮನೆಯನ್ನು ಕಟ್ಕೊಂಡು ಅದೇ ವಿಧದಲ್ಲಿ ನಾವು ಸಹ ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವಂತೆ ಸಹಾಯ ಮಾಡಿರಿ. ನಾವು ಸಂಪ್ರದಾಯದ ಮೇಲೆ, ಮೂಢನಂಬಿಕೆಯ ಮೇಲೆ, ಆಚಾರ ಪದ್ಧತಿಗಳ ಮೇಲೆ ನಮ್ಮ ಜೀವಿತವನ್ನು ಕಟ್ಟದೆ ಯಥಾರ್ಥವಾಗಿ ನಮ್ಮ ನಂಬಿಕೆ ಇರಲಿ ಸ್ವಾಮಿ, ಆದರೆ ಮೂಢನಂಬಿಕೆ ನಮಗೆ ಬೇಡಪ್ಪ. ಈ ದಿನ ಕೂಡ ಸ್ತೋತ್ರಪ್ಪ, ಈ ಹೊಸ ದಿನದಲ್ಲಿ ಈ ವಿಡಿಯೋನ ವೀಕ್ಷಿಸಿದ ಎಲ್ಲ ನಿನ್ನ ಮುದ್ದು ಮಕ್ಕಳನ್ನು ಬ್ಲೆಸ್ ಮಾಡ್ರಿ. ನಿನ್ನ ಹಸ್ತ ನಿನ್ನ ಮಕ್ಕಳ ಜೊತೆಯಲ್ಲಿರಲಿ ಸ್ವಾಮಿ. ಈ ದಿವಸ ಕೂಡ ನೀವು ಬಲವನ್ನು ಕೊಡ್ರಿ, ಕೃಪೆಯನ್ನು ಕೊಡ್ರಿ, ನೀವು ಆಳ್ವಿಕೆ ಮಾಡ್ರಿ. ಸ್ತುತಿಗನ ಮಾನ ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ದಿನ ನಿಮ್ಮನ್ನು ವಿಶೇಷವಾದ ರೀತಿಯಲ್ಲಿ ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.